ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಅಲ್ಲ, ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಇವತ್ತು ಸ್ಪೆಷಲ್ ಆಗಿ ಮದ್ದೂರು ವಡೆ ಮಾಡ್ತಾ ಇದ್ದೀವಿ. ಗುಡ್ಡು, ಮದ್ದೂರು ವಡೆ ತಿಂತೀರಾ?
ಹಾಕ್ಬಿಟ್ಟಾನೆ.
ಸೊ ಮದ್ದೂರು ವಡೆ ಮಾಡ್ತಾ ಇದ್ದೀವಿ. ಅಮ್ಮ ಪ್ರಿಪೇರ್ ಮಾಡ್ಕೊತವ್ರೆಲ್ಲನೂ ಐಟಮ್ಸ್. ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಶುಂಠಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಈ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡ್ಕೋಬೇಕು. ನನ್ನ ಮಗ ಮಾತಾಡ್ಬೇಕಂತೆ, ಮಾತಾಡಿಸ್ತೀರ ಅವನ್ನ? ಗುಡ್ಡು, ಹಾಂ, ನಿಮ್ಮ ಏನು ಮಾತಾಡೋದು ಬೇಡ ಗುಡ್ಡು. ಇದೆ ಇದೇ ಒಂದು ಮಾಡೋ ಕೆಲಸಗಳು, ದೊಡ್ಡ ದೊಡ್ಡ ಕೆಲಸಗಳು. ಅವನ್ನ ಹಿಡ್ಕೊಂಡು ನಾವು ನಮ್ಮ ಕೆಲಸಗಳು ಮಾಡ್ಕೋಬೇಕು. ನೀವೇ ಕಲಿಸ್ತೀರಾ? ಈ ಒಂದು ಆಟ ಸಾಮಾನು, ಪಾತ್ರೆ ಎಳೆಯೋದು, ಕೆಚ್ಚೋದು, ಎಳೆಯೋದು, ಕೆಚ್ಚೋದು ಇವೆ ಅಲ್ವೇನಪ್ಪಿ? ಆರ್ಯ, ಏನು ಮಾಡ್ತಾ ಇದೀಯಾ? ಸೊ ಬನ್ನಿ, ಇವಾಗ ಮದ್ದೂರೊಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡ್ಕೊಂಡಿದ್ದಾರೆ. ಇವಾಗ ಇದನ್ನೆಲ್ಲ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ 1 ಇಂಚಷ್ಟು ಶುಂಠಿನೂ ಕೂಡ ಹಾಕೊಂಡಿದ್ದೀವಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿರೋದು. ಅದಕ್ಕೆ ಇವಾಗ ಸ್ವಲ್ಪ ಎಳ್ಳನ್ನು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇದು ಆಲ್ಮೋಸ್ಟ್ ಇವಾಗ ನೀರು ಬಿಟ್ಕೊಳ್ಳೋಕೆ ಶುರು ಆಗುತ್ತೆ ಈರುಳ್ಳಿ. ಅದಾದಮೇಲೆ ಇದಕ್ಕೆ ನಾವು 1 ಪಾವಷ್ಟು ರವೆ ಹಾಕ್ಕೊಂಡಿದ್ದೀವಿ, 1.5 ಪಾವಷ್ಟು ರವೆ, 1 ಪಾವಷ್ಟು ಮೈದಾ, ಜೊತೆಗೆ 1 ಪಾವಷ್ಟು ಅಕ್ಕಿ ಹಿಟ್ಟು. ಈ ಮೂರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಇವಾಗ ನಾವು ತುಪ್ಪನ ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊತಾ ಇದ್ದೀವಿ. ಕೆಲವೊಬ್ಬರು ಎಣ್ಣೆನೂ ಯೂಸ್ ಮಾಡ್ತಾರೆ ಅನಿಸುತ್ತೆ, ನಾವು ತುಪ್ಪನೂ ಯೂಸ್ ಮಾಡ್ತೀವಿ, ಯಾವುದಾದ್ರೂ ಯೂಸ್ ಮಾಡ್ಬೋದು. ಪೂರ್ತಿಯಾಗಿ ಇದರಲ್ಲೇ ಕಲಿಸ್ಬೇಕಾ ಅನ್ನೋದು ನನಗಷ್ಟು ಗೊತ್ತಿಲ್ಲ. ನಮ್ಮಮ್ಮ ಹೆಂಗೆ ಮಾಡ್ತಾಯಿದ್ದಾರೆ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಫಸ್ಟು ತುಪ್ಪದಲ್ಲಿ ಸ್ವಲ್ಪ ನೀಟಾಗಿ ಅದನ್ನು ಕಲಿಸ್ಕೊಂಡು ಒಂದು ಹದಕ್ಕೆ ತೊಗೊಂಡಾದಮೇಲೆ ಅದಕ್ಕೆ ಎಷ್ಟು ಬೇಕಾಗುತ್ತೆ ನೀರು, ಸ್ವಲ್ಪನೇ, ಒಂದು ಲೋಟದಷ್ಟು ಬೇಕಾಗಲ್ಲ. ಸೊ ನೋಡಿ, ಅದನ್ನು ಚಪಾತಿ ಹದಕ್ಕೆ ನೀಟಾಗಿ, ಜಾಸ್ತಿ ತೆಳ್ಳನೂ ಬೇಡ, ಮೀಡಿಯಮಾಗಿ ಕಲಿಸ್ಕೋಬೇಕಾಗತ್ತೆ ಹಿಟ್ಟನ್ನು. ಸೊ ನೋಡ್ತಾ ಇರ್ಬೋದು, ಇವಾಗ ಈ ರೀತಿಯಾಗಿ ಮದ್ದೂರು ವಡೆ ಏನು ಹಿಟ್ಟು ರೆಡಿಯಾಗಿದೆ.
ಟ್ರೈಪೋಡ್ ಯಾಕೋ ಬಾಳ್ಕೆನೇ ಬರ್ತಾಯಿಲ್ಲ ಈಗೀಗ. ಒಂದು ತಗೊಂಡಿದ್ದೆ 2 ವರ್ಷದಿಂದ, ಅದನ್ನೇ ಯೂಸ್ ಮಾಡಿದ್ದೆ ಆಯಿತಾ ಟ್ರೈಪೋಡು. ಆದರೆ ಯಾವಾಗ ಒಂದು ಸಲ ಒಡೆದೋಯ್ತು, ಮತ್ತೆ ಇನ್ನೊಂದು ಬುಕ್ ಮಾಡಿದೆ. ಅದು ಕ್ವಾಲಿಟಿ ಅಂತೂ ಚೆನ್ನಾಗೇ ಬಂದಿರಲಿಲ್ಲ. ಇವಾಗ ಮತ್ತೆ ತರಿಸ್ಬೇಕು. ಹಾಗೆ ಹೆಂಗೋ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಮತ್ತೆ ಅದನ್ನು ಫೆವಿಕ್ವಿಕ್ ಬರುತ್ತಲ್ಲ, ಅದನ್ನು ಹಾಕಿ ಅಂಟಿಸ್ಕೊಂಡಿದ್ದೆ, ಹೆಂಗೋ ಯೂಸ್ ಆಗ್ತಿತ್ತು. ಮತ್ತೆ ನನ್ನ ಮಗ ಮುರಿದಾಕ್ಬಿಟ್ಟ. ಸೊ ಅಣ್ಣರೆಲ್ಲ ಬಂದಿದ್ರಲ್ಲ, ನೋಡಿ ಅಂತಂದಿದ್ದಾರೆ. ಸೊ ಸೂಪರಾಗಿದೆ, ನನಗೆ ಮೊದಲು ತುಂಬ ಇಷ್ಟ ಆಯ್ತಿತ್ತು ಇದು.
ಇವಾಗೆಲ್ಲೂ ಈ ಥರ ಕ್ವಾಲಿಟಿಯಾಗಿ ಮಾಡೋದು ಅವಾಗೆಲ್ಲ 50 ಪೈಸಾ ಕಾಲು ಪೈಸಕ್ಕೆಲ್ಲ ಸಿಗ್ತಿತ್ತು. ಇವಾಗ ನೋಡಿ ಮಂಡ್ಯ MVG ಬೇಕ್ರಿಲಿನೂ ಕೂಡ ಇದು ಸಿಗ್ತಾಯಿದೆ. ಕ್ವಾಲಿಟಿ ಚೆನ್ನಾಗಿರುತ್ತೆ ಅನಿಸುತ್ತೆ, ಚೆನ್ನಾಗಿರುತ್ತೆ ಅಲ್ವಾ? ಸೊ ಅಲ್ಲಿ ಇಲ್ಲಿ ವೀಡಿಯೋಗಳೆಲ್ಲ ನೋಡಿಬಿಟ್ಟು ಏನು ತಿನ್ನೋಕ್ಕೂ ಭಯ ಹೊರಗಡೆ. ಯಾರಿಗೆಲ್ಲ ಇದು ನೆನಪಿದೆ ಕಮೆಂಟ್ ಮಾಡಿ. ಈಗ ಶೇಪ್ ಕೂಡ ಚೇಂಜ್ ಆಗಿಬಿಟ್ಟಿದೆ. ಅಲ್ಲಲ್ಲೇ ಬಾಯಾರ್ಸೋಕ್ಕೆ ಚೆನ್ನಾಗೈತೆ. ಜೊತೆಗೆ ಸ್ವೀಟ್ಸ್.
ಅದೇನೋ ಯಾರು ತಗೊಂಡ್ಬಾರ್ದು ಅದೆಲ್ಲನೂ ಅದೇನೋ ನೋಡ್ತೀನಿ.
ಖಾಲಿ ಅದು ಜಗಪ್ಪ ಜಗಪ್ಪ ಮಡಗಿಸಿರೋದು.
ಎಲ್ಲಿ?
ಜಗಪ್ಪ ಪಾಪಕ್ಕೆ ತಗೊಂಡು ಹೋಗಕ್ಕೆ ತಂದೈತೆ.
ಅದು.
ಅದೇನೆ ಜಗಪ್ಪ ಬಂದು ಈಸ್ಕೊಂಡು ಹೋಗುತ್ತೆ ಈಗ.
ಅದು.
ಇದು ಬೇಕಾ? ಇದು
ಅದು.
ತಗೋ. ನಂಗೆ ಸ್ವೀಟ್ಸ್ ಎಲ್ಲ ಇಷ್ಟ ಇಲ್ಲ.
ಅಮ್ಮ ಹಾಕೊಳ್ಳಮ್ಮ. ಅದ ಅದೇ.
ಜಗಪ್ಪ ಅವ್ರ ಪಾಪುಗೆ ಅಂತ ತಂದಿರೋದು. ಹೌದು, ಇಟ್ಬಿಟ್ಟೆ. ಬವ್ವ ಇಲ್ಲಿ. ನನ್ನ ಖಾರದಲ್ಲಿ ತುಂಬ ಇಷ್ಟ ಆಗೋದೇನೆಂದರೆ ಚಿಪ್ಸ್ ಹಾಕಿರ್ತಾರೆ. ಬಂದೆ ಆರ್ಯ. Thank you. ಇದೆಲ್ಲ ಖಾಲಿನೇ ಮಾಡಿಬಿಟ್ಟಿದ್ದೀವಿ.
ಸೊ ಇಲ್ಲಿ ನೋಡಿ, ಅಮ್ಮ ನಾನು ಇಬ್ಬರು ಸೀರಿಯಸ್ಸಾಗಿ ಕುತ್ಕೊಂಡು ಏನೋ ಮಾಡ್ತಾಯಿದ್ದೀವಿ. ಏನಕ್ಕೆ ಸೀರಿಯಸ್ ಅಂದರೆ ಅಮ್ಮ ವೀಡಿಯೋ ಮಾಡಬೇಡ ಅಂತ, ನಾನು ಮಾಡ್ತೀನಿ ಕಣಮ್ಮ, ತೋರಿಸ್ಬಾರ್ದು ನಾವು ಹೆಂಗೆ ಮಾಡ್ತಾಯಿದ್ದೀವಿ ಅಂತ, ನೀನು ಮಾಡ್ಕೊ ನನ್ನ ಮಾತ್ರ ತೋರಿಸ್ಬೇಡ ಅಂತ ಡಿಸ್ಕಸ್ ಮಾಡ್ತಾಯಿದ್ದೀವಿ. ಸೊ ಅದೇ ಸೀರಿಯಸ್ ಆಗಿ ಮ್ಯಾಟರ್ ಅಷ್ಟೇ, ಇನ್ನೇನಿಲ್ಲ. ಸೊ ಅಮ್ಮ ತಟ್ಟಿ ತಟ್ಟಿ ಹಾಕ್ತಾಯಿದ್ರು, ನಾನು ಬೇಯಿಸಿ ಬೇಯಿಸಿ ಎತ್ತಾಕ್ತಾಯಿದ್ದೆ. ಆಮೇಲೆ ಏನೂ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೋ ತೋರಿಸಿಲ್ಲ, ಅಷ್ಟೇ ಮಾಡುವಾಗ ಅಷ್ಟೇ ಮಾಡ್ಕೊಂಡಿದ್ದು. ಸೊ ಈ ರೀತಿಯಾಗಿ ಮದ್ದೂರು ವಡೆ ನಾವು ಮಾಡಿದ್ವಿ. ತುಂಬಾ ಸೂಪರಾಗಿ ಟೇಸ್ಟಿಯಾಗಿ ಬಂದಿತ್ತು, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಸೊ ನೀವು ಕೂಡ ನಿಮ್ಮ ಮನೇಲಿ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಗೆ ಕಂಟಿನ್ಯೂ ವೀಡಿಯೋ ಇರುತ್ತೆ, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. Thank you.
ಅಲ್ಲಿ ಹೊಡಿತಲ್ಲ ಅದೆಲ್ಲ.
ಹಂಗೆ ತೋರ್ಸಪ್ಪ ಈಗ.
ಹೊಡಿತೀನಿ.
ಹಂಗನ್ನಪ್ಪ.
ಎಲ್ಲೋನೆ.
ಅನ್ನು ಈಗ.
ಇಲ್ಲ.
ಹ್ಞೂ. ಹ್ಞೂ.
ಹಾಗಾಗಿ ಮಾಡಿ ಹಿಂಗ್ ಮಾಡಿದ್ದು.
ಹ್ಞೂ. ಓ.
ಎಲ್ಲ ಬೇಯಿಸಿ ನಾನು ಹೊಡಿದ್ದು.
ಓ.
ಹಿಂಗೆ ಮುಂದೆ ಹಿಂಗೆ ಹೆಂಗ್ ಮಾಡಿ ಮಾಡಿ
ಯಾರ
ಈ ಕಡೆ ತೋರಿಸು, ಈ ಕಡೆ ಬಂದು ತೋರಿಸು.
ಹೊಡಿತು.
ಹ್ಞೂ, ತೋರಿಸು.
ನಿಮ್ಮಮ್ಮ ಇಲ್ಲಿ. ಇಲ್ಲಿ.
ಅಜ್ಜಿಗೆ ತೋರ್ಸು ಪಾಪ.
ಏನ?
ಅಜ್ಜಿಗೆ ಮಾಡ್ದೆ.
ಹೆಂಗೆ ಹೊಡೆದು ತೋರಿಸ್ತಾರ, ಅದು ತೋರಿಸು.
ಆ.
ಆ ಆ.
ಇ, ಈ.
ಇ ಈ.
ಬರೀ.
ಶ್ರೀವಳ್ಳಿ ನನ್ನ ಪ್ರಾಣ.
ಹಾಂ.
ವ ವ.
ನಾನು ಅವಳ ಮಾತನ್ನೇ ಕೇಳೋದು, ಅವಳು ಕೇಳಿದ್ನೇ ಮಾಡೋದು. ಹೆಂಡ್ತಿ ಮಾತು ಕಂಡ ಕೇಳ್ದೆ ಹೆಂಗಿರ್ತಾರ parapancha ದಲ್ಲಿ ತೋರಿಸ್ತೀನಿ.